ವರಮಹೀಧರ ಹರಿಯ ಕಂಪನ ಕುರುಳು ಮಗರುವಾಗ ಕುರುಳು ಬಂದರುಳಾಗ ಲಕ್ಷ್ಮಣ ಹರ ಹರ ತಿರುಳಿ ಉಮ್ಮಳಿಸಿದನು ಮನದಿ. ಲೋಕಮಾತೆಯ ಚಾರು ಚರಿತೆಯೇನು ಜಗವೆಲ್ಲ, ಲೋಕಮಾತೆಯ ಚಾರು ಚರಿತೆಯೇನು ಜಗವೆಲ್ಲ. ವೇದಾಮತದಿಂದ ಹೊಗಳುವುದು, ವೇಗ ಮತದಿಂದ ಹೊಗಳುವುದು ರಾಮ. ಲೋಕವಾಸಿಗಳು ಸಗ ಕಂಡಿಗರು ಇಂದೇನು, ಲೋಕವಾಸಿಗಳು ಸಗ ಕಂಡಿಗರು ಪಾವಕನ ನಾಚೆ ಪೊಕ್ಕಿದ್ದು ಬಂದಿಹುದ, ಪಾವಕನ ಆಚೆ ಪೊಕ್ಕು ಎದ್ದು ಬಂದಿಹುದ. ಲೋಕಮಾತೆಯ ಚಾರು ಚರಿತೆ.
ರಂಗನಾಥ ರಂಗನಾಥ, ಯಾವ ಮಾತನ್ನು ಮತ್ತಷ್ಟು ಇನ್ನಷ್ಟು ಕೇಳಬೇಕು ಅಂತ ನಾವು ಹಂಬಲಿಸುತ್ತಿದ್ದೇವೋ ಅಂತವನ ನುಡಿಗಳೇ ನಮ್ಮ ವೃತ್ತಿ ತಪ್ಪಿಸುವಿಕೆಗೆ ಕಾರಣವಾಗಿ ಹೋಯ್ತಲ್ಲ. ಅಣ್ಣನಾಡಿದ ನುಡಿಯನ್ನು ಕೇಳಿದ ಕ್ಷಣ ಮೈ ಮರೆತು ನಾನು ಬಿದ್ದು ಬಿಟ್ಟೆ. ಎಚ್ಚರವಾದಾಗ ಅವನಾಡಿದ ಮಾತುಗಳೆಲ್ಲ ನನ್ನ ಕಣ್ಣ ಮುಂದೆ ಸುಳಿತಾ ಉಂಟಲ್ಲ. ಲೋಕಮಾತೆಯಾದ ಪಾವನ ಚರಿತೆಯಾದ ಖ್ಯಾತಳಾದಂತಹ ಸೀತಾದೇವಿಯಲ್ಲಿ ಕರಿಕಲೆಯನ್ನು ಕಂಡರೆ ಪ್ರಾಪಂಚಿಕರು ಎಂತಹ ದಿವ್ಯತ್ವವನ್ನು ಹೊಂದಿದವಳವಳು.
ತಾಯಿ ಹೆತ್ತ ಮಗಳಲ್ಲ, ಭೂಮಿಯೇ ಪ್ರಸಾದವಾಗಿ ಜನಕರಾಜರಿಗೆ ಕೊಟ್ಟ ಒಂದು ವಿಶೇಷಣವಲ್ಲವೇ ಸೀತಾದೇವಿಯ ಜನ್ಮ. ಅಂತಹ ದೇವಿ ಅಯೋಧ್ಯೆಯ ಮನೆತನವನ್ನು ಬೆಳಗುವುದಕ್ಕೆ ಬಂದ ಮೇಲೆ ನಮಗೇನು ಕಡಿಮೆ ಇತ್ತು. ಶ್ರೀರಾಮಚಂದ್ರನ ವಾಮಾಂಗವನ್ನು ಅಲಂಕರಿಸಿ ಅಯೋಧ್ಯೆಯ ಬೆಳಕಾಗಿ ಬದುಕಿದಂತಹ ಆಸಾತಿ ಈ ಕಾಲಕ್ಕೆ ರಾಮನಿಂದ ತ್ಯಜಿಸಲ್ಪಡಬೇಕು ಎನ್ನುವಂತಹ ಒಂದು ದುಷ್ಟ ಯೋಚನೆ ಯಾರಲ್ಲಪ್ಪ ಹುಟ್ಟಿಕೊಂಡಿತು.
ಹ್ಮ್ ಹ್ಮ್
ಹಾಲಿನಂತಹ ಮನಸ್ಸುಳ್ಳ ನಮ್ಮಣ್ಣ ವಜ್ರಕ್ಕಿಂತಲೂ ಕಠೋರವಾದಂತಹ ಒಂದು ತೀರ್ಮಾನವನ್ನು ಕೈಗೊಳ್ಳುತ್ತಾರೆ ಅಂತಾದ್ರೆ ಇದರ ಮರ್ಮ ಏನು?
ಹ್ಮ್
ಇದು ಧರ್ಮವೇ?
ಅ
ರಾವಣನಿಂದ ಅಪಹೃತರಾದಂತಹ ಸೀತೆ ನಮಗೆ ಸರಿಯಲ್ಲ ಅಂತ ಹೇಳ್ತಾರೆ ಅಂತಾದ್ರೆ ರಾವಣ ವಧ ಪ್ರಕರಣದ ಮೇಲೆ ದೇವಿ ಸೀತೆಯನ್ನು ಬಿಡಿಸಿಕೊಂಡು ಅವಳದ್ದಾದಂತಹ ಪಾತಿವ್ರತ್ಯದ ಮಹಾತ್ಮೆಯನ್ನು ಎಲ್ಲರೂ ಕಾಣ ಕಾಣುತ್ತಿದ್ದಂತೆಯೇ ಪ್ರಕಟವಾದ ಪ್ರಕರಣವೊಂದು ಪ್ರಮುಖವಾಗಿ ಈಗಲೂ ಉಂಟಲ್ಲ ಹಸಿ ಹಸಿಯಾದ ನೆನಪಿನಲ್ಲಿ.
ಹ್ಮ್ ಅ ಅ
ಜ್ವಲಿಸುವಂತಹ ಅಗ್ನಿಕುಂಡಕ್ಕೆ ಹೊಕ್ಕು ತನ್ನದಾದಂತಹ ಮಹಿಮೆಯನ್ನು ತೋರಿಸಿ ಎದ್ದು ಬಂದವಳು ನಮ್ಮ ತಾಯಿ, ನಮ್ಮ ಅತ್ತಿಗೆ ಸೀತಾದೇವಿ.
ಹ್ಮ್ ಅ
ನರಕವಾಸಿಗಳಾದ ದೇವತೆಗಳ ಆದಿಯಾಗಿ ನಡೆದಿರುವಂತಹ ನಮ್ಮಪ್ಪಯ್ಯನೇ ಕೆಳಗಿಳಿದು ಬಂದು ಅವಳು ಪಾವನೆ ಇದ್ದಾಳೆ, ಅವಳಲ್ಲಿ ಪಾತಿವ್ರತ್ಯ ಇದೆ, ಅವಳಲ್ಲಿ ಕಳಂಕ ಇಲ್ಲ ಅಂತ ಹೇಳಿದ ಮೇಲವೇ ನಮ್ಮಣ್ಣ ಅವಳನ್ನು ಸ್ವೀಕರಿಸಿದ್ದು.
ಹ್ಮ್
ಈಗ ಮೂಗು ಬಾಯಿ ಕಟ್ಟಿದ ಗರ್ಭಿಣಿ ಇನ್ನೇನು ಸ್ವಲ್ಪ ಸಮಯದಲ್ಲಿಯೇ ಮನುವಂಶದ ಮುತ್ತನ್ನು ಎತ್ತುಕೊಳ್ಳುವುದಕ್ಕೆಂದಂತಹ ಭಾಗ್ಯಮಾತೆ ಅವಳು.
ಹ್ಮ್
ಅಂತವಳನ್ನು ಚೆದಿ ತ್ಯಜಿಸುವುದಕ್ಕೆ ಮನ ಮಾಡ್ತಾನೆ ನಮ್ಮ ಅಣ್ಣ ಅಂತ ಆದ್ರೆ ಯಾಕೆ? ಯಾರ ದುರ್ಬೋಧನೆ ಯಾರಿಗಾಗಿ ನಮ್ಮಣ್ಣ ಬಿಡ್ತಾ ಇದ್ದಾರೆ?
ಅ
ಯಾರು ಯಾರಿಂದ?
ಯಾರ ಕಡೆಯಲ್ಲಿ ಗಮನ ಒದಗಿದ ಪಾಪಿ ಧಾರಣಿಯಲ್ಲಿರಲ್ಲವನ ಕೊಲ್ಲಿ.
ಯಾವನೊಬ್ಬ ತಲೆ ಕೆಟ್ಟವ ಬುದ್ಧಿವಂತಿಕೆಯಿಂದ ಮೇಲ್ಗದವಾಗಿ ನೋಡಿ ಉಳಿದ ಅಂತಾದ್ರೆ ಭಗವಂತನಾದ ಭಾಸ್ಕರನಿಗೆ ಎಂಜಲು ತಟ್ಟುವುದಕ್ಕೆ ಸಾಧ್ಯವೇ? ಹಾಲಿನ ಕಣವನ್ನು ಹಾಳು ಮಾಡಬೇಕು ಎನ್ನುವಂತಹ ಉದ್ದೇಶದಲ್ಲಿ ಹುಳಿ ಹಿಂಡಿದ್ರೆ ಅದು ಹಾಳಾಗುವುದಕ್ಕೆ ಸಾಧ್ಯವೇ? ಆಕಾಶದಂತೆ ವಿಶಾಲ, ಸಾಗರದಂತೆ ವಿಸ್ತಾರ ನೀನು. ನಿನ್ನ ಯೋಗ ಯೋಗ್ಯತೆಯನ್ನು ಅರ್ಥ ಮಾಡದೆ ಯಾವ ಕೆಡುಕ ಕೆಡುವಳಿಯನ್ನು ಮಾಡಿದರೆ ನನಗಪ್ಪಣೆ ಕೊಡೋಣ. ತಲೆ ಕತ್ತರಿಸ್ತೇನೆ ನಾನು.
ಕಳವಳಗೊಳ್ಳುವುದು ತರವೇ ನೀವೆಲ್ಲ. ಇಳೆಯಾತ್ಮಜೆಗೆ ಕರಿಕಲೆಯೆಂಬುದಿಲ್ಲ, ಇಳೆಯಾತ್ಮಜಿಗೆ ಕರಿಕಲೆಯೆಂಬುದಿಲ್ಲ, ತಿಳಿದಿನಾದರೂ ದಾರಿ ಬೇರಿಲ್ಲ, ತಿಳಿದಿಗೆ ಆದರೂ ದಾರಿ ಬೇರಿಲ್ಲ, ಕುಲಕೀರ್ತಿ ಹಿಡಿದಾದೆ ಈ ಸತಿಯಲ್ಲ ಕಳವಳಗೊಳ್ಳುವುದು ತರವೇ ನೀವೆಲ್ಲ ಅನುಜ. ಆ
ಅತ್ತಿಗೆ ಕುರಿತಾಗಿ ಇಷ್ಟು ಹೇಳಿದಾಗ ಮನಸ್ಸು ಇಷ್ಟು ಕಳವಳಕ್ಕೊಳಗಾಗ್ತಾನಲ್ವ ಲಕ್ಷ್ಮಣ. ಆಪ್ತರೇ ಇದ್ದದ್ದರಿಂದ ನಾನು ನಿನ್ನಲ್ಲಿ ಕೇಳುತ್ತೇನೆ, ಪ್ರತಿನಿತ್ಯ ಒಡನಾಡಿಯಾಗಿದ್ದವನಲ್ಲ ನಿನ್ನ ಅತ್ತಿಗೆ ಅಂದ್ರೆ ನನಗೆಷ್ಟು ಇಷ್ಟ ಅಂತ ನಿನಗೆ ಗೊತ್ತುಂಟ?
ಮತ್ತ್ಯಾಕಣ್ಣ ಉಂಟು ಬಿಡ್ತೀನಿ.
ಇಷ್ಟ ಇದ್ದದ್ದನ್ನೆಲ್ಲ ಒತ್ತಿಗಿರಿಸಿಕೊಳ್ಳುವುದೇ ಬದುಕೆ ಅಲ್ಲ.
ಇರಿಸಿಕೊಳ್ಳುವುದಕ್ಕೊಂದು ಕಾರಣ ಆದ್ರೂ ಬಲವಾಗಿ ಬೇಕಲ್ಲ.
ಬದುಕು ಕೊಟ್ಟ ಅಪ್ಪನು ನನಗೆ ಇಷ್ಟವೇ. ನಾವು ಹುಟ್ಟಿದ ಮೇಲೆ ನನ್ನ ಅಪ್ಪನಿಗೆ ರಾಮ ಅಂದ್ರೆ ಅನ್ನ, ಉಸಿರು, ಪ್ರಾಣ. ಹೊರಟು ನಿಂತರ ಸತ್ತಾನು ಅಂತ ಗೊತ್ತಿದ್ದೇ ಹೊರಟದ್ದು ರಾಮ. ನೆನಪಿಟ್ಟುಕೋ. ಹೊರಟದ್ದರಿಂದ ದಶರಥ ಸಾಯ್ತಾನೆ ಅಂತ ಉಳಿಯುವುದಕ್ಕಿಲ್ಲ, ಧರ್ಮ ಬದುಕುತ್ತದೆ ಅಂತ ಹೊರಡಬೇಕು. ಅದು ಸೂರ್ಯವಂಶೀಯ ನಡತೆ. ಆದ್ದರಿಂದಲೇ ಅಪ್ಪ ಸಾಯುವಂತೆ ಹೊರಟು ನಿಂತ ಮಗನನ್ನಾದರೂ ಪಿತೃದೇವತೆಗಳ ಸಾಲಲ್ಲಿ ಬಂದು ನಿಂತು ರಾವಣ ವಧಾನಂತರದಲ್ಲಿ ಸೀತಾದೇವಿ ಅಗ್ನಿ ಪ್ರವೇಶದ ವೇಳೆಯಲ್ಲಿ ಅಪ್ಪ ಹೇಳಿದ್ರು, ನೀ ಮಾಡಿದ್ದು ಸರಿ ಉಂಟು ಮಗನೇ ಅಂತ. ಕೊಂದದ್ದು ಸರಿ ಅಂತ ಆಡಿತಲ್ಲ, ನೀ ನಿಮಿತ್ತ ಮಾತ್ರನಾದೆ. ನಾನು ಸತ್ತರೂ ಧರ್ಮವನ್ನು ಬದುಕಿಸಿದೆ ನೋಡು, ಪಿತೃ ಪರಂಪರೆಯನ್ನೇ ಬದುಕಿಸಿದಂತಾಯಿತು.
ಅಣ್ಣ, ನೀನಷ್ಟು ಗಾಢವಾಗಿ ಹೋಗುವುದಿಲ್ಲ. ಯಾಕೆ ಗೊತ್ತಾ? ಅಣ್ಣನಿಗೆ ರಾಜ್ಯ ತಪ್ಪುತ್ತದೆ ಅಂತಾದಾಗ ಅಮ್ಮನನ್ನೇ ನಿರಾಕರಿಸಿದ ಮಗು ನೀನು. ಪಡವಿ ಕೈಕೆಗೆ ಮಾರಿ ಹೋಗಿದೆ, ಕೇಳುವುದಕ್ಕೆ ಹೆಸರಿಲ್ಲ.
ಉಚಾಮ
ರಾಮನಿಗೆ ಅನುಕೂಲ ಆದರೆ ಪ್ರಪಂಚ ನಿನಗೆ ಬೇಕು, ರಾಮನಿಗೆ ಪ್ರತಿಕೂಲವಾದರೆ ಪ್ರಪಂಚವನ್ನೇ ಮುಳುಗಿಸುವ ದೀಕ್ಷೆ ಉಂಟು ನಿನಗೆ.
ಉಚಾಮ
ಆದರೂ ಒಂದು,
ಕೈ
ಈಗ ನಿನಗೆ ನಾನು ಯಾರು ಅಂತ ಹೇಳಿದ್ರೆ ನೀನು ಅವರನ್ನೇನು ಮಾಡ್ತೀ?
ಉಚಾಮ ಉಚಾಂಕೆ ಕಾಲ್.
ಅವರನ್ನು ಕೊಲ್ಲಬಹುದು. ಅವರನ್ನು ದಂಡಿಸಿದ ಮರುದಿವಸ ಮತ್ತೊಬ್ಬ ಹೇಳ್ತಾನೆ, ಅವನನ್ನೇನು ಮಾಡ್ತಿ? ಮರುದಿವಸ ಮತ್ತೊಬ್ಬನ ಮನದಲ್ಲಿ ಹುಟ್ಟುತ್ತದೆ, ಅವರನ್ನೇನು ಮಾಡ್ತಿ? ಇವತ್ತು ಹುಟ್ಟಿದ ಮಾತು ನಾಳೆ ರಾಮರಾಜ್ಯವನ್ನು ವ್ಯಾಪಿಸಿ ನಿಲ್ತದೆ, ರಾಮರಾಜ್ಯವನ್ನೇನು ಮಾಡ್ತಿ? ಆಗ್ತದ? ಪ್ರಜೆಗಳಿಗಾಗಿ ಬದುಕಿಸಬೇಕು, ಬದುಕಬೇಕು, ಪ್ರಜೆಗಳನ್ನು ರೂಪಿಸಬೇಕು, ಪ್ರಜೆಗಳು ಇಂಥದ್ದೇ ಅಭಿಪ್ರಾಯ ಹೊಂದಬೇಕು ಅಂತ ಆಗ್ರಹವನ್ನು ಹೊಂದಕೂಡದು ಪ್ರಭು. ಪ್ರಜೆಗಳು ಏನು ಮಾಡಬೇಕು, ಏನು ಆಡಬೇಕು ಅಂತ ಪ್ರಭುವೇ ನಿರ್ಣಯಿಸುವ ರಾಜ್ಯ ಸರ್ವನಾಶ ಆಗುವುದಕ್ಕೆ ಹೆಚ್ಚು ಅವಧಿ ಬೇಡ ಮಗು. ಪ್ರಜೆಗಳಿಗೆ ಮುಕ್ತ ಸ್ವಾತಂತ್ರ್ಯ ಕೊಟ್ಟು ಎಲ್ಲರೂ ಮೆಚ್ಚುವಂತೆ ಬದುಕುತ್ತೇನೆ ಅಂತ ಹೊರಟ ಪ್ರಭುವಿನಿಂದ ಮಾತ್ರ ಒಂದು ರಾಜ್ಯದ ಸುವರ್ಣ ಯುಗ ಸಾಧ್ಯ. ಅದು ಸಾಧ್ಯ ಆಗಬೇಕು ಅಂತ ಹೊರಟ ನಿನ್ನ ಅಣ್ಣನ ರಾಜ್ಯದಲ್ಲಿ ಸೀತೆಯ ಕುರಿತಾಗಿ ಮಾತು ಕೇಳಿ ಕಳವಳಗೊಳ್ಳಬೇಡ. ರಾಜಾರಾಮ ಮತ್ತು ಸೀತಾರಾಮ ಆಯ್ಕೆ ಇರುವುದು ಇದರಲ್ಲಿ. ನಿನಗೆ ಅವಳ ಅಮ್ಮನೂ ಹೌದು, ನನಗೆ ಗೊತ್ತು. ಆದ್ದರಿಂದ ಆಯ್ಕೆ ನಿನಗೇ ಬಿಡ್ತೇನೆ ನಾನು. ನೀ ರಜಕನನ್ನೇ ದಂಡಿಸುವುದಕ್ಕೆ ಹೊರಟ್ರೆ ಈ ಕ್ಷಣದಿಂದ ನಿನ್ನ ಅಣ್ಣನಿಗೆ ಸೂರ್ಯವಂಶೀಯ ಪೀಠ ಪರಿತ್ಯಾಗ ಬಿಟ್ಟೆ. ನನ್ನಂಕೆಯನ್ನು ಮೀರಿ ನನ್ನ ಪ್ರಜೆಯನ್ನು ದಂಡಿಸುವವನಿರುವ ರಾಜ್ಯದಲ್ಲಿ ನಾನು ಆಳುವುದಕ್ಕಿಲ್ಲ. ನಾ ಪೀಠದಲ್ಲಿ ಪ್ರಭುವಾಗಿಯೇ ಉಳಿಯಬೇಕು ಅಂತಿದ್ರೆ ಸೀತೆಯನ್ನು ಬಿಟ್ಟೆ. ಯಾವುದು ಬೇಕು?
ಅದ್ಯಾರು ಮಾತಾಡುತ್ತಲ್ಲ?
ಪ್ರಭುವಾಗಿಯೇ ಇರುವುದು ಹೌದು ಅಂತಾದರೆ ಚಿಂತಿಸಬೇಡ. ಅವಳಿಗೆ ಬೇಕಾದದ್ದನ್ನೇ ನಾ ಮಾಡ್ತೇನೆ ಅಂತ ತಿಳಿ. ಗರ್ಭಿಣಿಯಾದ ತಾನು ವನವಾಸಿಯಾಗಿ ಋಷಾಶ್ರಮ ಸನಿಹದಲ್ಲಿ ಹೋಗಿ ಸುತ್ತಾಡಬೇಕು ಎಂಬುದು ಅವಳ ಬಯಕೆಯೂ ಹೌದು. ಆಜ್ಞಾಪಾಲಕನಾದ ಸೇವಕನಾಗಿ ರಾಜ್ಯದ ಏಳಿಗೆಗೆ, ರಾಮನ ಅಭ್ಯುದಯಕ್ಕೆ ನೀ ಕಾರಣ ಸ್ಥಾನದಲ್ಲಿ ನಿಲ್ಲುವುದು ಹೌದು ಅಂತಾದರೆ ಇಲ್ಲಿಂದ ಹೊರಟ ರಾಮನನ್ನು ಮರಳಿ ನೀ ಕಾಣುವುದಕ್ಕೆ ಬರುವುದು ನನ್ನ ಸೀತೆಯನ್ನು ಕಾಡಿಗೆ ಕರೆದೊಯ್ದು ಬಿಟ್ಟು ಬಂದ ಮೇಲೆ. ಹೋಗು.
ಅರುಗಿ ರಾಘವನೆದ್ದು ಹೋಗಲು, ಅರುಗಿ ರಾಘವನೆದ್ದು ಹೋಗಲು, ಮರುಗಿ ಬಿಸು ಸುಯ್ದಲ್ಲಿ ಮರವಟ್ಟಿದ್ದ ಲಕ್ಷ್ಮಣನು, ಮರುಗಿ ಬಿಸು ಸುಯ್ದಲ್ಲಿ ಮರವಟ್ಟಿದ್ದ ಲಕ್ಷ್ಮಣನು ರಾಮ. ಧರಣಿ ಜಯ ತೊರೆದಾದರುಳಿಸುವ ತರಣಿ ಕುಳದಿ ಕೀರ್ತಿ ಸೌಧ ಹೊರುವ ಕಂಬದ ಕಾಯಕವು ತನಗಾಯ್ತೆ. ತರಣಿ ಕುಲದಿ ಕೀರ್ತಿ ಸೌಧವ ಹೊರುವ ಕಂಬದ ಕಾಯಕವು ತನಗಾಯ್ತೆ. ಅಕಟ ಎನತ ಧರಣಿ ಸೊತೆಯನ್ನು ತ್ಯಜಿಸಲಾಜ್ಞೆಯ ಅರುಗಿ ರಾಘವನಿದ್ದು ನಡೆಯಲು ರಾಮ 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 ಅಗಟ ಗಟ ಆ.
ರಾಮ ರಾಮ ರಾಮ, ನಿನ್ನಷ್ಟು ಎತ್ತರಕ್ಕೆ ಏರಲಿಲ್ಲ ನಾವು. ನಿನ್ನ ತೀರ್ಮಾನಗಳೆಲ್ಲವೂ ಪಕ್ವವಾಗಿ ಉಂಟು. ಯಾವ ಭಾವ ಸಂಬಂಧವೂ ನಿನಗಿಲ್ಲ. ಎಷ್ಟೋ ಹಿಂದಿನದ್ದನ್ನಾಗಲಿ ಮುಂದಿನದ್ದನ್ನಾಗಲಿ ಬಗೆದು ನೋಡಬಲ್ಲಂತಹ ಜ್ಞಾನ ನಿನ್ನಲ್ಲಿರುವ ಕಾರಣ ನೀ ಯಾವುದಕ್ಕೂ ಕುಗ್ಗುವುದಿಲ್ಲ, ಯಾವುದಕ್ಕೂ ಜಗ್ಗುವುದಿಲ್ಲ. ಆದರೆ ಸಾಮಾನ್ಯ ಜ್ಞಾನವುಳ್ಳ ನಾವು ಹೇಗನ್ನ ಅದನ್ನು ಅನುಸರಿಸುವುದು ಹೇಳು? ಸೀತಾದೇವಿಯನ್ನು ಕಾನನ ಗರ್ಭದಲ್ಲಿ ಬಿಟ್ಟು ಮಾತಮ್ಮ ಅಂತ ಆಜ್ಞಾಪಿಸಿ ನೀನು ಎದ್ದು ಹೊರಟು ಹೋದಿ. ಹೇಳಿ ಹೋಗುವುದಕ್ಕೆ ನಿನಗೆ ಹಕ್ಕಿದೆ. ಮಾಡಿ ಪೂರೈಸಬೇಕಾದ ಜೀವ ನಾನೇ ಹೌದಲ್ಲ, ನಾನೇ ಹೌದಲ್ಲ. ತರಡಿಗೆಯನ್ನು ತೊರೆದಾದರೂ ಈ ತಾಳೆಕುಲದ ಕೀರ್ತಿಯನ್ನು ಉಳಿಸಿಕೊಳ್ಳಬೇಕು ಎನ್ನುವಂತಹ ಭವ್ಯ ಕಾಂಕ್ಷೆಯನ್ನು ಹೊತ್ತವ ನೀನು. ನಿನ್ನ ನಡೆಯಲ್ಲಿ, ನಿನ್ನ ನುಡಿಯಲ್ಲಿ ಉಳಿದಿರುವ ಕಾಯಕವನ್ನು ಮಾಡಿ ಪೂರೈಸುವುದಕ್ಕೆ ಈ ಕಾಯ ಎತ್ತರ ಮಟ್ಟಿಗಣ್ಣ. ಈ ದಿವ್ಯ ಸೌಧವನ್ನು ಹೊತ್ತು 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 ತನ್ನ ದಣಿವನ್ನು ಯಾವರಲ್ಲಿಯೂ ಹೇಳದೆ ಜಡವಾದಂತಹ ಕಂಬವನ್ನು ಅನಾದಿ ಕಾಲದಿಂದಲೂ ನಿಂತ ಹಾಗೆ ಬಾಯಿದ್ದು ಮಾತಾಡದೆ, ಕಿವಿಯಿದ್ದು ಕೇಳದೆ, ಕಣ್ಣಿದ್ದು ನೋಡದೆ ನಿನ್ನ ಆಜ್ಞೆಯನ್ನು ಮಾಡುವುದಕ್ಕೆ ಮಾತ್ರ ನನ್ನನ್ನು ನಾನು ತೆತ್ತುಕೊಳ್ಬೇಕಲ್ಲ. ಮಾಡ್ತೇನೆ ನಾನು. ಈ ಪ್ರಪಂಚದಲ್ಲಿ ನೀನು ಬಿಟ್ಟರೆ ಲಕ್ಷ್ಮಣನಿಗೆ ಮತ್ತೊಂದಿಲ್ಲ. ನಿನ್ನಷ್ಟು ಈ ಪ್ರಪಂಚದಲ್ಲಿ ಲಕ್ಷ್ಮಣನಿಗೆ ಮತ್ತಾಗುವುದಿಲ್ಲ. ಒಂದು ಒಂದ್ಸಲ ನಾ ತಪ್ಪಿದ್ದೆ ನಿನ್ನ ಮಾತಿಗೆ. ನಿನ್ನ ಅತ್ತಿಗೆಯನ್ನು ನೀನು ನೋಡಿಕೋ ತಮ್ಮ ಅಂತ ನೀ ಹೇಳಿ ಕಾಂಚನ ಮೃಗದ ಬೆನ್ನು ಹತ್ತಿದೆ. ಅತ್ತಿಗೆ ಏನೋ ಹೇಳಿಗಳು ಅಂತ ಬಿಟ್ಟು ಬಂದ ಪರಿಣಾಮ ಇವತ್ತಿಗೂ ಪರಿಹಾರ ಮಾಡುವುದಕ್ಕೆ ಸಾಧ್ಯ ಇಲ್ಲದೆ ಇರುವ ಸೂತಕವಾಗಿ ನಮ್ಮ ಮನೆಯಲ್ಲಿ ಕರಿನೆರಳ ಛಾಯೆಯಾಗಿ ನಮ್ಮನ್ನೆಲ್ಲ ಆಡಿಸ್ತಾ ಉಂಟಲ್ಲ. ನಾವು ಮಾಡಬೇಕಾದದ್ದು ಅಣ್ಣ ಹೇಳಿದ ಹಾಗೆ ಅತ್ತಿಗೆಯನ್ನು ಹೊರಡಿಸ್ಬೇಕಲ್ಲ. ನಡಿ, ಅತ್ತಿಗೆ ಅಂತಃಪುರಕ್ಕೆ ನಡೆಯುತ್ತೆ.
ಆ.